Sudeep sir ಒಂದು ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾರೆ, ಈ ಆತರ ಎಲ್ಲ ಮಾಡಿದವ್ರನ್ನ ಕರ್ಕೊಳಲ್ಲ ಅಂತ ಹೇಳಿ. ಒಂದೊಂದ್ಸಲ ಕ್ರಿಂಜ್ ಅವ್ರನ್ನ ಕರ್ಕೊಂಡಿದ್ದಾರೆ, ಬಟ್ ಕ್ರಿಂಜ್ ಪ್ರೋ ಮ್ಯಾಕ್ಸ್ ಆಗ್ಬಿಟ್ರೆ ದೇವ್ರನ್ನ ಕರ್ಕೊಳಲ್ಲ. ಏನೋ ಮಾಡ್ಬಿಟ್ರೆ ಬಿಗ್ ಬಾಸ್ ಹೋಗ್ಬಿಡ್ತೀವಿ, ಏನೋ ಮಾಡ್ಬಿಟ್ರೆ ಬಿಗ್ ಬಾಸ್ ಹೋಗ್ಬಿಡ್ತೀವಿ.
ಗೇಟ್ ಮುಂದೆ ಕುತ್ಕೊಳ್ಳೋದು, ಅದಕ್ಕೆ ಏನಾದ್ರು ಸೇವೆ ಮಾಡೋದು, ಏನೇನೋ ಮಾಡ್ತಾ ಇದಾರೆ.
ಒಬ್ರು ಯಾರೋ ನೋಡ್ತಾರೆ.
ಅವೆಲ್ಲ ಗಿಮಿಕ್ಸ್ ವರ್ಕ್ ಆಗಲ್ಲ. ಯಾರು ಹೋಗ್ಬೇಕು ಅಂತ ಇರುತ್ತೆ ಅವರೇ ಹೋಗೋದು.
ಜನಕ್ಕೆ ಏನ್ ಬೇಕು? ಫುಲ್ ಕ್ರಿಂಜೇ ಬೇಕು. ಸೊ ಜನನು ಡಿಸೈಡ್ ಆಗ್ಬಿಟ್ಟಿದ್ದಾರೆ, ಜನಕ್ಕೆ ಮಜಾ ಬೇಕು ಅಷ್ಟೇ.
ಅವ್ರ ಅಕೌಂಟ್ಸ್ ಗಳನ್ನೆಲ್ಲ ಸ್ವಲ್ಪ ಬಿಗಿ ಮಾಡಿಸ್ಬೇಕು. ಈ ಪೊಲೀಸ್ ಅವ್ರಿಗೆಲ್ಲ ಅದನ್ನ ನಾವು ಟ್ಯಾಗ್ ಮಾಡಿ, ಕಮೆಂಟ್ಸ್ ಅಲ್ಲಿ ಟ್ಯಾಗ್ ಮಾಡಿ ಅದನ್ನ ಸ್ವಲ್ಪ ರಿಸ್ಟ್ರಿಕ್ಟ್ ಮಾಡಿಸ್ಬೇಕು.
ಈಗ ಬಿಗ್ ಬಾಸ್ ಅಂತಂದ್ರೆ ಬಿಗ್ ಬಾಸ್ ಮನೆಗೆ ಒಂದಷ್ಟು ಇನ್ಫ್ಲೂಯೆನ್ಸರ್ಸ್ ಹೋಗ್ತಾರೆ ಅನ್ನೋದು 6 ತಿಂಗಳು ಮುಂಚೆಯಿಂದನೇ ಸೋಷಿಯಲ್ ಮೀಡಿಯಾದಲ್ಲೇ ಡಿಸ್ಕಸ್ ಆಗ್ತಾ ಇರತ್ತೆ. ಸೊ ಇನ್ಫ್ಲೂಯೆನ್ಸರ್ಸ್ ಕೋಟಾ ಅಂತ ಬಂದಾಗ ಸಾಕಷ್ಟು ಬಾರಿ ನಿಮ್ಮಿಬ್ರು ಹೆಸರು ಕೂಡ ಕೇಳಿ ಬಂದಿದೆ. ಸೊ ಬಿಗ್ ಬಾಸ್ ಇಂದ ಫೋನ್ ಬಂದಿತ್ತಾ? ಏನಾದರೂ ಹೋಗ್ತೀರಾ ಫ್ಯೂಚರಲ್ಲಿ? ಈ ಸೀಸನ್ಗೆ ಏನಾದರೂ ಬಂದಿದ್ಯಾ?
ಆಕ್ಚುಲಿ ನನಗ್ ಬಂದಿಲ್ಲ. ನನ್ಗೆ ಜಸ್ಟ್ ಅದೇ ಯೂಶಲಿ ಸೋಷಿಯಲ್ ಮೀಡಿಯಾದಲ್ಲಿ ಇವ್ರು ಹೋಗ್ತಾರೆ ಅಂತ ಹೇಳಿ ಫೋಟೋಸ್ ಹಾಕಿದಾರೆ ಅಷ್ಟೇ, ಬಿಟ್ರೆ ನಂದ್ ಯಾವತ್ತೂ ಕಾಲ್ ಗಿಲ್ ಬಂದಿಲ್ಲ. ಬಟ್ ಇವ್ರಿಗೆ ಸ್ಟಾರ್ಟಿಂಗ್ ಯಾರು ಚಂದನ್ ಶೆಟ್ಟಿ, ನಿವೇದಿತಾ ಅವರೆಲ್ಲ ಇದ್ರಲ್ಲ, ಆ ಟೈಮಲ್ಲಿ ಬಂದಿತ್ತು, ಎರಡ್ ಸಲ ಬಂದಿತ್ತು. ಆಮೇಲೆ ಅದು ಮಾತುಕತೆ ಆದ್ಮೇಲೆ ಏನಾಯ್ತು ಗೊತ್ತಿಲ್ಲ.
ಅಂದ್ರೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಏನಾಯ್ತೋ ಗೊತ್ತಿಲ್ಲ, ಕರೀಲಿಲ್ಲ, ಹೋಗ್ಲಿಲ್ಲ.
ಸೊ ಈ ಸಲ ಏನಾದರೂ ಬಂದ್ರೆ ಹೋಗ್ತೀರಾ? ಈ ವರ್ಷ ಇಲ್ಲ ಮುಂದಿನ ವರ್ಷ?
ಈ ಸಲ ಬರಲ್ಲ, ಮುಂದಿನ ವರ್ಷ ಬಂದ್ರೆ.
ಆಲ್ರೆಡಿ ಸ್ಟಾರ್ಟ್ ಆಗೋಯ್ತು I guess.
ಈಗ ಏನಂದ್ರೆ ಅಲ್ಲಲ್ಲೇ ಜಗಳಗಳು, ಅಲ್ಲಿ ಒಬ್ರನ್ನ ಬೈಕೊಳ್ಳೋದು, ಇನ್ನೊಬ್ರನ್ನ ಡಿಗ್ರೇಡ್ ಮಾಡೋದು, ಇನ್ನೊಬ್ರನ್ನ ಟ್ರಾಲ್ ಮಾಡೋದು ಅಲ್ಲಲ್ಲೇ ಸ್ಟಾರ್ಟ್ ಆಗಿದೆ. ಸೊ ಇದನ್ನೆಲ್ಲ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ ಆಸ್ ಎ ಇನ್ಫ್ಲೂಯೆನ್ಸರ್ಸ್? ನಿಮ್ಗೆ ಏನ್ ಅನ್ಸುತ್ತೆ?
ಬಿಗ್ ಬಾಸ್ ಅಲ್ಲಿ ಗಲಾಟೆಗಳು
ಅಂದ್ರೆ ಹೊರಗಡೆ ಇವಾಗ ಬಿಗ್ ಬಾಸಿಗೆ ಹೋಗ್ಬೇಕಂತಾನೆ ಕ್ರಿಯೇಟ್ ಮಾಡೋರಿದ್ದಾರೆ.
ಓ ಅದನ್ನ ಹಂಗ್ ಮಾಡಿದ್ರೆ ಕರ್ಕೊಳಲ್ಲ, ವೆರಿ ಕ್ಲಿಯರ್. ಹಂಗ್ ಮಾಡಿದ್ರೆ ಯಾಕೆ ಹಂಗ್ ಸರಿ, ಈಗ ಬಿಗ್ ಬಾಸ್ ಅನ್ನೋದು ಸುದೀಪ್ ಸರೇ ಒಂದ್ ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾರೆ, ಈ ಆತರ ಎಲ್ಲ ಮಾಡಿದವ್ರನ್ನ ಕರ್ಕೊಳಲ್ಲ ಅಂತ ಹೇಳ್ತಾರೆ. ಅಂದ್ರೆ ಇವಾಗ ನಾನು ಏನ್ ಹೇಳ್ತೀನಿ, ಕ್ರಿಂಜು ಪ್ರೋ ಮ್ಯಾಕ್ಸ್ ಆಗ್ಬಿಟ್ರೆ ಕರ್ಕೊಳಲ್ಲ. ಓಕೆ, ಒಂದೊಂದ್ಸಲ ಕ್ರಿಂಜ್ ಅವ್ರನ್ನ ಕರ್ಕೊಂಡಿದ್ದಾರೆ, ಬಟ್ ಕ್ರಿಂಜ್ ಪ್ರೋ ಮ್ಯಾಕ್ಸ್ ಆಗ್ಬಿಟ್ರೆ ದೇವ್ರನ್ನೇ ಕರ್ಕೊಳಲ್ಲ. ಆಮೇಲೆ ಆ ತಲೆಯಿಂದ ತೆಗೆದ್ಬಿಡ್ಬೇಕು. ಏನೋ ಮಾಡ್ಬಿಟ್ರೆ ಬಿಗ್ ಬಾಸ್ ಹೋಗ್ಬಿಡ್ತೀವಿ, ಏನೋ ಮಾಡ್ಬಿಟ್ರೆ ಬಿಗ್ ಬಾಸ್ ಹೋಗ್ಬಿಡ್ತೀವಿ, ಹಂಗಲ್ಲ.
ಅದು ಗೇಟ್ ಮುಂದೆ ಕುತ್ಕೊಳ್ಳೋದು, ಅದಕ್ಕೆ ಏನಾದ್ರು ಸೇವೆ ಮಾಡೋದು, ಏನೇನೋ ಮಾಡ್ತಾ ಇದಾರೆ.
ಒಬ್ರು ಯಾರೋ ನೋಡ್ತಾರೆ.
ಅವೆಲ್ಲ ಗಿಮಿಕ್ಸ್ ವರ್ಕ್ ಆಗಲ್ಲ. ಯಾರು ಹೋಗ್ಬೇಕು ಅಂತ ಇರುತ್ತೆ ಅವರೇ ಹೋಗೋದು. ಸೊ ಅಷ್ಟೊಂದೆಲ್ಲ ಗಿಮಿಕ್ ಮಾಡೋ ಅವಶ್ಯಕತೆನೂ ಇಲ್ಲ. ಯಾಕೆ ಹಂಗೆಲ್ಲ ಮಾಡ್ತಾರೋ ಗೊತ್ತಿಲ್ಲ. ನನ್ಗೂ ಅದೆಲ್ಲ ಒಂಥರ ನಗು ಬರುತ್ತೆ ಅವ್ರು ಮಾಡೋದ್ ನೋಡಿದ್ರೆ ಆಕ್ಚುಲಿ.
ಸರಿ, ಆಮೇಲೆ ನನ್ ಪ್ರಕಾರ ಅದು ಅವ್ರ ಲೈಕ್ಸ್ ವ್ಯೂಸ್ ಅಷ್ಟೇನೆ ಮಾಡೋದು.
ಹೌದು,
ಅವ್ರಿಗೂ ಕ್ಲಿಯರ್ ಆಗಿ ಗೊತ್ತಿರುತ್ತೆ ಅನ್ಸುತ್ತೆ ಬಿಗ್ ಬಾಸ್ ಅವ್ರು ನಮ್ಮನ್ನ ಕರಿಯಲ್ಲ ಅಂತ. ಸಿ, ಅದೇನಾಗುತ್ತೆ ನೋಡಿ, ಇವತ್ ನಾವು ಅವ್ರು ಯಾರು ಅಂತ ಗೊತ್ತಿಲ್ಲ, ಅವ್ರ ವಿಷಯದ ಬಗ್ಗೆ ಮಾತಾಡ್ತಿದೀವಿ ಅಂದ್ರೆ ಇದನ್ನ ಈ ಅಟೆನ್ಷನ್ ನಾವು ಗ್ರಾಬ್ ಮಾಡ್ಕೊತಿದಾರೆ ಅಷ್ಟೇ. ಸೊ ನಾವು ಅದನ್ನ ಎಷ್ಟು ನೋಡೋದ್ನ ಕಡಿಮೆ ಮಾಡ್ತೀವೋ, ಆ ವಿಷಯದ ಬಗ್ಗೆ ತಲೆ ಕೆಡಿಸ್ಕೊಳ್ ಬಿಡ್ತೀವೋ, ಸೊ ಆ ವಿಡಿಯೋಸ್ಗಳು ವ್ಯೂವರ್ಶಿಪ್ ಕಡಿಮೆ ಆಗುತ್ತೆ ಅಷ್ಟೇ.
ಅಂದ್ರೆ ಈಗ Social media ಅಂತ ಬಂದಾಗ ಅದನ್ನ ಒಳ್ಳೆ ರೀತಿಯಲ್ಲಿ ತಗೊಂಡ್ ಹೋಗೋರು ಒಂದು ವರ್ಗ ಆಗಿದ್ರೆ, ಇನ್ನೊಂದು ಹುಚ್ಚಾಟಕ್ಕೆ ಅಂತಾನೆ ಇನ್ನೊಂದು ವರ್ಗ ಇದೆ. ಅದನ್ನ ನಾವು ಸಾಕಷ್ಟು ಬಾರಿ ನೋಡಿದೀವಿ.
ನಾವುಗಳೇ ಎಷ್ಟೋ ಸಲ ಅದಕ್ಕೆ ರಿಯಾಕ್ಟ್ ಮಾಡಿರ್ತೀವಿ, ಕೋಪ ಬರೋ ಥರ ಮಾಡಿರ್ತವೆ. ಅಂದ್ರೆ ಎಲ್ಲಿಗೆ ಹೋಗ್ತಾ ಇದೆ ಈಗಿನ ಇನ್ಫ್ಲೂಯೆನ್ಸರ್ಸ್ ಅಂತ ಏನ್ ಬಂದಿದ್ದಾರೆ, ಎಲ್ಲಿ ಹೋಗ್ತಿದೆ ಅವ್ರ ಜರ್ನಿ ಅಂತ?
ಸಿ ಮೇಡಮ್, ಈಗ ಹೆಂಗಾಗ್ಬಿಟ್ಟಿದೆ ಗೊತ್ತಾ, ನಾವು ಏನೋ ಒಂದು ಹೇಳ್ತೀವಿ ಅಂದ್ರೆ ತಗೊಳಲ್ಲ, ಬೇರೆ ಯಾರಿಗೂ ಬೇಕಾಗೇ ಇಲ್ಲ ಅದು. ಇವಾಗ ಫಾರ್ ಎಕ್ಸಾಂಪಲ್ ನಾನು ಒಂದು ವಿಡಿಯೋ ಮಾಡಿದೆ ಇವತ್ತು. ಸುಮಾರು ಜನ ಈ ಫೋಟೋ ನಿಮ್ಗೆ ಇಷ್ಟ ಆದ್ರೆ, ಈಗ ಒಂದು ಜೆಮಿನಿ ಟ್ರೆಂಡ್ ಅಂತ ಬಂದಿದೆ ಗೊತ್ತಾ ನಿಮ್ಗೆ, ಇದು ಪ್ರಾಂಪ್ಟ್ ಹಾಕ್ಬಿಟ್ಟು ಟ್ರೆಂಡ್. ನಾನು ಎಷ್ಟೋ ಜನ ಸುಮಾರು ಜನ ಕಮೆಂಟ್ ಮಾಡ್ತಾರೆ, ಈ ಪ್ರಾಂಪ್ಟ್ ಕೊಡಿ ಪ್ರಾಂಪ್ಟ್ ಕೊಡಿ ಅಂತ. ಈ ಪ್ರಾಂಪ್ಟ್ ಬೇಕಾದ್ರೆ ನಿಮ್ಗೆ ಕೆಳಗಡೆ ಕಮೆಂಟ್ ಮಾಡಿ ಅಂತಾರೆ. ಆ ಕಮೆಂಟ್ ಮಾಡಿದ್ರೆ ಆ ವಿಡಿಯೋಗೆ ಇಂಟ್ರಾಕ್ಷನ್ ಜಾಸ್ತಿ ಆಗುತ್ತೆ, ಅವ್ನಿಗೆ ವ್ಯೂಸ್ ಬರುತ್ತೆ, ಕರೆಕ್ಟಾ? ಕಮೆಂಟ್ ಮಾಡಿದವ್ರಿಗೆಲ್ಲ ಅವ್ನಿಗೆ ಕಳ್ಸೋಷ್ಟು ಟೈಮ್ ಇರುತ್ತಾ? ಅವ್ನ್ ದೇವ್ರನ್ನ ಕಳ್ಸಲ್ಲ. ಅದಕ್ಕೊಂದು ಆಪ್ಷನ್ ಇದೆ, ಏನಪ್ಪಾ, ಫಾರ್ ಎಕ್ಸಾಂಪಲ್ ನೀವು ಆ ಫೋಟೋನ ಸ್ಕ್ರೀನ್ ಶಾಟ್ ತಗೊಂಡು ಚಾಟ್ ಜಿಪಿಟಿಗೆ ಹಾಕಿ "generate Gemini prompt for this image" ಅಂತ ಹೊಡೆದ್ರೆ ಚಾಟ್ ಜಿಪಿಟಿನೇ ಕೊಡುತ್ತೆ. ಆ ವಿಡಿಯೋ ಹಾಕಿದೀನಿ, ಅದು ಜನಕ್ಕೆ ಬೇಡ. ಅದು ಹಾಕಿದ್ರೆ ಈಗ 1 ಲಕ್ಷನೂ ನೋಡಿಲ್ಲ. ಅಂದ್ರೆ ನಾನು ಅನ್ಕೊಂಡಿದ್ದೇನಂದ್ರೆ, ಓ ಜನಕ್ಕೆ ಅದ್ ಬೇಡ, ಜನಕ್ಕೆ ಏನ್ ಬೇಕು, ಫುಲ್ ಕ್ರಿಂಜೇ ಬೇಕು. ಸೊ ಜನನು ಡಿಸೈಡ್ ಆಗ್ಬಿಟ್ಟಿದ್ದಾರೆ, ಜನಕ್ಕೆ ಮಜಾ ಬೇಕು ಅಷ್ಟೇ. ನಾವ್ ಏನೋ ಒಂದ್ ಹೇಳ್ತೀವಿ, ಅದೇನೋ ಒಂದ್ ಆಗುತ್ತೆ ಅಂದ್ರೆ ಅದೆಲ್ಲ ಸುಳ್ಳು. ಸೊ ಜನಕ್ಕೆ ಏನ್ ಬೇಕು, ಎಂಟರ್ಟೈನ್ಮೆಂಟ್ ಬೇಕು, ಅದು ಕ್ರಿಂಜ್ ಮುಖಾಂತರ ಆಗ್ಲಿ ಏನಾಗ್ಲಿ.
ಅಂಡ್ ಇನ್ನೊಂದೇನಂದ್ರೆ ಈಗ ಸೋಷಿಯಲ್ ಮೀಡಿಯಾನ ನಾರ್ಮಲ್ ನಾವು ಅಷ್ಟೇ ನೋಡಲ್ಲ, ಎಲ್ಲಾ ವರ್ಗದವರು ನೋಡ್ತಾರೆ. ಅಂದ್ರೆ ಏಜ್ ಗ್ರೂಪ್ ಇಂದ ತಗೊಂಡ್ರು ಸಣ್ಣ ಮಕ್ಕಳಿಂದಾನು ನೋಡ್ತಾರೆ. ನಾನು ಕೆಲವು ಈಗಿನ ಟೈಮಲ್ಲಿ ನೋಡ್ತಾ ಇರೋದು ಈ ಲವ್ ಇರ್ಬೋದು, ಬ್ರೇಕಪ್ಸ್ ಇರ್ಬೋದು, ಆಮೇಲೆ ವಿಚಿತ್ರ ವಿಚಿತ್ರವಾಗಿ ಆಡ್ತಾರೆ, ಕೆಟ್ಟ ಮಾತುಗಳನ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಆಮೇಲೆ ಅದು ನನ್ಗಂತದ್ನ ನೋಡ್ದಾಗ ಹೆಂಗ್ ಅನ್ಸುತ್ತೆ ಅಂದ್ರೆ, ಬೆಟರ್ ಒಂದು ಅವ್ರ ಅಕೌಂಟ್ಸ್ ಗಳನ್ನೆಲ್ಲ ಸ್ವಲ್ಪ ಬಿಗಿ ಮಾಡಿಸ್ಬೇಕು. ಈ ಪೊಲೀಸ್ ಅವ್ರಿಗೆಲ್ಲ ಅದನ್ನ ನಾವು ಟ್ಯಾಗ್ ಮಾಡಿ, ಕಮೆಂಟ್ಸ್ ಅಲ್ಲಿ ಟ್ಯಾಗ್ ಮಾಡಿ ಅದನ್ನ ಸ್ವಲ್ಪ ರಿಸ್ಟ್ರಿಕ್ಟ್ ಮಾಡಿಸ್ಬೇಕು, ಎಂಡ್ ಅಪ್ ಮಾಡ್ಬೇಕು. ಈಗ ಅವರಿಬ್ರು ಯಾರ್ದೋ ಜಗಳನ ತಗೊಬಂದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಅದನ್ನ ಗಬ್ಬೆ ಬಿರ್ಸೋ ಬದಲು ಅದನ್ನ ಅವರೇ ಕುತ್ಕೊಂಡ್ ಮಾತಾಡ್ಕೊಂಡು ಅದನ್ನ ಸುಮ್ನೆ ಯಾಕೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಕೆಟ್ಟ ಮಾತು ಯೂಸ್ ಮಾಡ್ತಾರೆ, ಮಕ್ಳುಗಳು ಯೂಸ್ ಮಾಡ್ತಾರೆ. ಇವಾಗಿನ ಸೋಷಿಯಲ್ ಮೀಡಿಯಾನ ಆಲ್ಮೋಸ್ಟ್ ರೀಲ್ಸ್ ನ ಮಕ್ಳು ಕೂಡ ನೋಡ್ತಾರೆ. ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ಏನ್ ಮಾತಾಡ್ತಿದೀವಿ ಅನ್ನೋದನ್ನ ಸ್ವಲ್ಪ ಮೈಂಡ್ ಅಲ್ಲಿ ಇಟ್ಕೋಬೇಕು ಜನ. ಸೊ ಅದನ್ನೆಲ್ಲ ನೋಡಿದಾಗ ನಗು ಬರುತ್ತೆ ಆಕ್ಚುಲಿ, ಯಾಕೆ ಹಂಗೆಲ್ಲ ಮಾಡ್ತಾರೋ ಗೊತ್ತಿಲ್ಲ.
ಅಂದ್ರೆ ಈಗ ನೋಡಿ, ನಮ್ಗೆ ಒಂದ್ ಬುದ್ಧಿ ಇರುತ್ತೆ ಒಂಚೂರು ಬೆಳಿತಾ ಬೆಳಿತಾ ಯಾರ ಹತ್ರ ಏನ್ ಮಾತಾಡ್ಬೇಕು ಅಂತ. ಬಟ್ ಮಕ್ಳಿಗೆ ಗೊತ್ತಿರಲ್ಲ. ನಾವು ಮಕ್ಕಳನ್ನ ಎಷ್ಟು ಕೆಟ್ಟ ಮಾತನ್ನ ಅವಾಯ್ಡ್ ಮಾಡಿ ಬೆಳೆಸಿದ್ರು ಈ ಸೋಷಿಯಲ್ ಮೀಡಿಯಾ ಸ್ಕ್ರಾಲ್ ಮಾಡ್ಬೇಕಾದ್ರೆ ನಮ್ ಫೋನೇ ಮಕ್ಳಿಗೆ ಒಂದೊಂದ್ಸರಿ ಕೊಡ್ತಿರ್ತೀವಿ. ನಾವು ಮಕ್ಕಳನ್ನ ನೋಡಿ, ಈಗ ಟ್ರೆಂಡ್ ಆಗಿರೋದೇನ್ ಗೊತ್ತಾ, ಯಾವ್ದೇ ಮಕ್ಳಿಗೆ ಫೋನ್ ಕೊಡಲ್ಲ ಅಂದ್ರೂ ಊಟ ಮಾಡೋ ಟೈಮಲ್ಲಿ ಒಂದ್ ಅರ್ಧ ಗಂಟೆ ಫೋನ್ ಕೊಟ್ಟೆ ಕೊಡ್ತಾರೆ, ಅದು ಫಿಕ್ಸಾ. ಆ ಅರ್ಧ ಗಂಟೆ ಟೈಮಲ್ಲಿ ಆ ಮಕ್ಳು ಶಾರ್ಟ್ಸ್ ಆರು ನೋಡ್ತಾರೆ, ಏನಾರು ನೋಡ್ತಾರೆ, ಓಕೆನಾ? ಆ ಟೈಮಲ್ಲಿ ಈ ಕೆಟ್ಟ ಮಾತು ಬಂದಾಗ ಆ ಮಗು ಏನಾರು ನಮ್ಮನ್ನ ಕೇಳಿದ್ರೆ, for example dash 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 ಆ ಕೇಳಿದ್ರೆ ನಾವ್ ಏನಂತ ಆನ್ಸರ್ ಮಾಡ್ಬೇಕು ಮಕ್ಳಿಗೆ ಅಂದ್ರೆ, ವೆರಿ ಕ್ಲಿಯರು, ಈ ಕರ್ಮ ಅವ್ರನ್ನ ಒಂದ್ ದಿವಸ ಬಿಡಲ್ಲ. ಅಂದ್ರೆ ಅವ್ರಿಗೂ ಮಕ್ಳಾಗ್ತಾರೆ, ಅವರು ಇದನ್ನೇ ನೋಡಿ ನಮ್ಮಪ್ಪ ಏನ್ ನಾವೇನ್ ಮಾಡಿವಿ ಅಂದ್ರೆ, ನಮ್ಮ ಮಕ್ಳ ಫ್ಯೂಚರ್ ಹಿಂದೆ ತಿರುಗ್ಬಿಟ್ಟು ನಿಮ್ಮ ಅಪ್ಪ ಅಮ್ಮ ಏನ್ ಮಾಡೋರ ಅಂತ ಹಿಂಗ್ ಹಿಂದೆ ತಿರುಗಿ ನೋಡಿದ್ರೆ, ಓ ನಮ್ಮ ಅಪ್ಪ ಅಮ್ಮ, ಓ ರವಿಚಂದ್ರನ್ ಸರ್ ಸಾಂಗ್ ಮಾಡಿದ್ದಾರೆ, ಶಿವಣ್ಣನ್ ಸಾಂಗ್ ಮಾಡಿದ್ದಾರೆ, ಅಪ್ಪು ಸರ್ ಸಾಂಗ್ ಮಾಡಿದ್ದಾರೆ, ಅಣ್ಣವ್ರ ಸಾಂಗ್ ಮಾಡಿದ್ದಾರೆ, ವಿಷ್ಣು ಸರ್ ಸಾಂಗ್ ಮಾಡಿದ್ದಾರೆ, ಈ ತರ ಡಬ್ ಸ್ಮ್ಯಾಶ್ ಎಲ್ಲ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ವಿಡಿಯೋಸ್ಗಳನ್ನೆಲ್ಲ ಮಾಡ್ಕೊಂಡ್ ಬಂದಿದ್ದಾರೆ, ಒಂದು ಒಂದು ಒಂದ್ ಸಣ್ಣ ಪುಟ್ಟ ಇಂಟರ್ವ್ಯೂಗಳು ಕೊಟ್ಟಿದ್ದಾರೆ, ಆಮೇಲೆ ಒಂದ್ ಸಣ್ಣ ಪುಟ್ಟ Reality show ಮಾಡಿದ್ದಾರೆ, ಸೊ ಒಂದ್ ಒಳ್ಳೆ ರೀತಿಲಿ ಬೆಳೆದಿದ್ದಾರೆ ಅಂತ ನಮ್ಮ ಮಕ್ಳು ಅನ್ಕೋಬೇಕು. ಅದೇ ಹಿಂಗ್ ತಿರುಗಿ ಹಿಂಗ್ ನೋಡಿದಾಗ ಏನ್ ನಮ್ಮಪ್ಪ ಇಷ್ಟ ಕೆಟ್ಟ ಕೆಟ್ಟೆಲ್ಲ ಮಾತಾಡ, ನಾಳೆ ನಮ್ಮ ಮಕ್ಳು ತಿರುಗ್ಬಿಟ್ಟು ನೀನೇನ್ ಸಾಚನ, ನೀನ್ ಹಿಂಗೆ ಮಾತಾಡ್ತಿದ್ದೆ ತಾನೆ ಅಂದ್ಬಿಟ್ರೆ ಮುಗೀತಲ್ಲ. ಈಗ ನಾವು ನಮ್ಮ ಅಪ್ಪ ಅಮ್ಮನ ಹಿಂದೆ, ನಮ್ಮ ಅಪ್ಪ ಹಿಂದೆ ತಿರುಗಿ ನೋಡಿದ್ರೆ ನಮ್ಮ ಅಪ್ಪ ಏನ್ ಮಾಡಿದಾರೆ ಅಂತ ಗೊತ್ತೇ ಇಲ್ಲ, ಕಷ್ಟಪಟ್ಟು ದುಡ್ಡು ನಮ್ಮನ್ನ ಸಾಕಿದಾರೆ ಅಂತ ಗೊತ್ತು. ನಾವು ನಾಲ್ಕು ಜನಕ್ಕೆ ಹೇಳ್ತೀವಿ ನಮ್ಮ ಅಪ್ಪ ತುಂಬಾ ಕಷ್ಟಪಟ್ಟು ಸಾಕಿ ನಮ್ಮನ್ನ ದುಡ್ಡು ಬೆಳೆಸಿದಾರೆ ಅಂತ ನಾವ್ ಹೇಳ್ತೀವಿ. ನಾಳೆ ನಮ್ಮ ಮಕ್ಳು ಅಟ್ಲೀಸ್ಟ್ ನಮ್ಮ ಬಗ್ಗೆ ಒಳ್ಳೇದ್ ಹೇಳ್ಬೇಕು. ಒಳ್ಳೇದ್ ಹೇಳಿಲ್ಲ ಅಂದ್ರೆ ಪರವಾಗಿಲ್ಲ, ಕೆಟ್ಟದ್ ಹೇಳ್ಬಾರ್ದಲ್ಲ. ಸೊ ಅದನ್ನ ಯೋಚನೆ ಮಾಡ್ತಿಲ್ಲ ಅವ್ರು ಯಾರು. ಅಂದ್ರೆ ಅವರು ಪ್ರೆಸೆಂಟ್ ಮಾತ್ರ ನೋಡ್ತಿದ್ದಾರೆ, ಫ್ಯೂಚರ್ ನೋಡ್ತಾ ಇಲ್ಲ. ಅದು ಕಷ್ಟ.
ಇನ್ನು ಇನ್ಕಮ್ ಅಂತ ಬಂದ್ರೆ, ಈಗ ಸಾಕಷ್ಟು ಜನ ಯೂಟ್ಯೂಬಲ್ಲಿ ಅಷ್ಟು ಅರ್ನಿಂಗ್ಸ್ ಇದೆ, ಇಷ್ಟು ಯೂಟ್ಯೂಬ್ ಚಾನಲ್ ಇರೋದ್ರಿಂದ ಈಗ ತುಂಬಾ ಜನಕ್ಕೆ ಇಲ್ಲ, ನಾವು ಅವ್ರ ವಿಡಿಯೋಸ್ ನೋಡಿ ನೋಡಿ ನಾವು ಬೆಳೆಸ್ತಿದೀವಿ, ನಾವಿನ್ನೂ ಇಲ್ಲೇ ಇದೀವಿ, ಇದು ಕೂಡ ಟ್ರೆಂಡ್ ಆಯ್ತು ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಇನ್ಕಮ್ ಅಂತ ಬಂದಾಗ ಯೂಟ್ಯೂಬ್ ಆದಾಯದ ಮೇಲೇನೆ ನಾವು ಅಂದ್ರೆ ಆಧಾರ ಆಗೋದು ಎಷ್ಟು ಸರಿ, ಅಥವಾ ನೀವು ಬೇರೆ ಬೇರೆ ಏನಾದ್ರೂ ಸೋರ್ಸಸ್ ಇದೆಯಾ ನಿಮ್ಗೆ ಇನ್ಕಮ್ ಅಂತ ಹೇಳ್ಬಿಟ್ಟು?
ಹೌದು, ಈಗ ನಾವು ಬರೀ ಯೂಟ್ಯೂಬ್ಗೆ ನಾವು ನಮ್ಮನ್ನ ಇದ್ ಮಾಡ್ಕೊಂಡಿಲ್ಲ, ತೊಡಗಿಸ್ಕೊಂಡಿಲ್ಲ. ನಾವು ಆಕ್ಚುಲಿ ನಾವು ಬೇರೆನೂ ಮಾಡ್ತಾ ಇರ್ತೀವಿ. ನಮ್ದು ಇವಾಗ ನಂದು ಇನ್ಸ್ಟಾ ಅಕೌಂಟ್ ಇಂದ ನಂಗೆ ಬೇರೆ ಪ್ರಮೋಷನ್ಸ್ ಬರ್ತಾ ಇರ್ತವೆ, ಅದ್ರ ಮೂಲಕ ಮಾಡ್ತಿರ್ತೀನಿ. Actually I am housewife, but I am influencer ಅಷ್ಟೇ. ನನ್ಗೆ ಬಂದಾಗ ನಾನು ಹೋಗ್ತೀನಿ, ಇಲ್ಲಾಂದ್ರೆ ನಾನು ಮನೇಲೇ ಇರ್ತೀನಿ, ನಾನು ಎಲ್ಲೂ ಹೋಗಲ್ಲ. ಇವ್ರು ಹಂಗ್ ಬಂದ್ರೆ ಇವ್ರು ಯೂಟ್ಯೂಬು ನಮ್ ಜೊತೆ ಯೂಟ್ಯೂಬು ಮಾಡ್ತಾರೆ, ಪ್ರಮೋಷನ್ಸ್ ಇದ್ದಾಗ ಪ್ರಮೋಷನ್ಸ್ ಮಾಡ್ತಾರೆ. ಇವ್ರು ಡೈರೆಕ್ಷನ್ ಸೈಡ್ ಹೋದಾಗ ಅವ್ರು ಅವ್ರ ಕೆಲ್ಸದಲ್ಲಿ ಅವ್ರು ಬ್ಯುಸಿ ಇರ್ತಾರೆ. ಸೊ ಈ ರೀತಿ ಇದೀವಿ ಹೊರತು ಒಂದಕ್ಕೆ ನಾವು ನಮ್ಮನ್ನ ನಾವು ತೊಡಗಿಸ್ಕೊಂಡಿಲ್ಲ.